H D Kumaraswamy ಅವರಿಗೆ ಮೂಗಿನಲ್ಲಿ ರಕ್ತಸ್ರಾವ ವಿಚಾರ ತಿಳಿತಿದ್ದಂತೆ ಅವರ ಎರಡನೇ ಪತ್ನಿ ರಾಧಿಕಾ ಕುಮಾರಸ್ವಾಮಿ ದಿಢೀರೆಂದು ಕಾಲ್ ಮಾಡಿ ಆರೋಗ್ಯವನ್ನ ವಿಚಾರಿಸಿದ್ರಂತೆ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಕೇಳಿದ್ರಂತೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಬರೋಣ ಈ ವಿಡಿಯೋವನ್ನ. ಸೊ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಮುಡಾ ಹಗರಣದ ಬಗ್ಗೆ ಕೆಲವೊಂದಿಷ್ಟು ಕ್ಲಾರಿಟಿಗಳನ್ನ ಕೊಡ್ತಾ ಇದ್ರು ಪ್ರೆಸ್ ಮೀಟ್ ಸಂದರ್ಭದಲ್ಲಿ. ಅಲ್ಲಿ ಎಚ್ ಡಿ ರೇವಣ್ಣ ಆಗಿರ್ಬೋದು, ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ಹಾಗೆ B S Y, R Ashok, ಹಲವಾರು ಜನ ಕಾರ್ಯಕರ್ತರು, ಮುಖಂಡರು ಕೂಡ ಅಲ್ಲೇ ಅಲ್ಲಿ ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತನಾಡ್ತಿರುವ ವೇಳೆಯಲ್ಲಿ ಮೂಗಿನಲ್ಲಿ ರಕ್ತಸ್ರಾವ ದಿಢೀರ್ನೆ ಬಂದಿದೆ ವೀಕ್ಷಕರೇ. ಈ ಒಂದು ವಿಚಾರವನ್ನ ಗಮನಿಸಿದಂತಹ ಎಲ್ಲರೂ ಕೂಡ ದಿಢೀರೆಂದು ಆಸ್ಪತ್ರೆಗೆ ಹೋಗಿ ಎಂದು ಹೇಳಿದ್ದಾರೆ. ಆದರೆ ಅದರಲ್ಲೂ ಕೂಡ ಕೆಲವೊಂದಿಷ್ಟು ಮಾತನ್ನ ಮಾತನಾಡಲಿಕ್ಕೆ ಬರ್ತಾರೆ. ಅಲ್ಲೇ ಇದ್ದಂತಹ ಮಗ ನಿಖಿಲ್ ಕುಮಾರಸ್ವಾಮಿ ಆಸ್ಪತ್ರೆಗೆ ಕಾರ್ನ ಕರ್ಕೋ ಕಾರ್ ತಗೊಬನ್ನಿ ಅಂತ ಹೇಳಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಕೆಲವೊಂದಿಷ್ಟು ಚಿಕಿತ್ಸೆಗಳನ್ನ ಪಡೆದುಕೊಂಡಿದ್ದಾರೆ. ಉಷ್ಣತೆ ಜಾಸ್ತಿ ಆಗಿದೆ ಅನ್ನುವ ನಿಟ್ ಮಾತನ್ನ ವೈದ್ಯರು ಹೇಳಿದ್ದಾರೆ. ಉಷ್ಣತೆ ಜಾಸ್ತಿ ಆಗಿರೋದ್ರಿಂದ ಮೂಗಿನಲ್ಲಿ ರಕ್ತಸ್ರಾವ ಆಗಿದೆ, ಸ್ವಲ್ಪ ಬ್ಲಾಕ್ ಆಗಿತ್ತು ಎನ್ನುವ ಮಾತನ್ನ ಕೂಡ ಹೇಳಿದ್ರು. ಸೊ ಇದೇ ವಿಚಾರಕ್ಕೆ ಆಸ್ಪತ್ರೆಯಲ್ಲಿದ್ದಂತಹ ಎಚ್ ಡಿ ಕುಮಾರಸ್ವಾಮಿನ ನೀಡಲು ನೋಡಲು ಡಾಕ್ಟರ್ ಮಂಜುನಾಥ್ ಹಾಗೆ ಅವರ ಪತ್ನಿ ಹಾಗೆ ಎಚ್ ಡಿ ರೇವಣ್ಣ ಅವರು ದಿಢೀರ್ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಅವರ ಆರೋಗ್ಯವನ್ನು ವಿಚಾರಿಸ್ತಾರೆ. ಸೊ ಇದಾದ ಬೆನ್ನಲ್ಲೇ ಅವರ ಎರಡನೇ ಪತ್ನಿಯಾಗಿರುವಂತಹ ರಾಧಿಕಾ ಕುಮಾರಸ್ವಾಮಿ ಅವರು ಕಾಲ್ ಮಾಡಿ ಏನಾಯಿತು, ಹೇಗಿದ್ದೀರಾ ಎನ್ನುವ ಕೆಲವೊಂದಿಷ್ಟು ಮಾತುಕತೆಗಳನ್ನ ಮಾಡಿದ್ದಾರೆ ಎನ್ನುವ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಸೊ ಏನೇ ಆದರೂ ಎಚ್ ಡಿ ಕುಮಾರಸ್ವಾಮಿ ಅವರು ಇದೀಗ ರಾತ್ರಿ ಹೊತ್ತಲ್ಲೇ ಡಿಸ್ಚಾರ್ಜ್ ಆಗಿ ಆರೋಗ್ಯದ ಸಮಸ್ಯೆ ಏನೂ ಇಲ್ಲ ಅಂತ ವೈದ್ಯರು ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಅವರು ಮತ್ತೆ ಅವರ ಕಾರ್ಯನಿರತವಾಗಿ ಕೆಲಸವನ್ನ ಮಾಡ್ತಾರೆ ಅನ್ನೋದು ಅಭಿಮಾನಿಗಳು ಹೇಳ್ತಾ ಇರೋಂಥ ಭರವಸೆ ಕೂಡ ಇದೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.